ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಪಟ್ಟಣ ಠಾಣೆಯ ಆವರಣದಲ್ಲಿಂದು ಮಾನ್ಯ ವಿಜಯನಗರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಎಲ್ ಹರಿಬಾಬು ಅವರ ನೇತೃತ್ವದಲ್ಲಿ ಸಂಚಾರಿ ನಿಯಮಗಳ ಕುರಿತಾದ ಬೀದಿ ಬದಿ ವ್ಯಾಪಾರಿಗಳಿಗೆ, ವಾಣಿಜ್ಯ ಉದ್ಯಮಿಗಳಿಗೆ, ಹೋಟೆಲ್ ಮಾಲೀಕರಿಗೆ, ಆಟೋ ಚಾಲಕರಿಗೆ ಹಾಗೂ ಸಾರ್ವಜನಿಕರಿಗೆ ಸಂಚಾರಿ ನಿಯಮದ ಕುರಿತಾದ ಸಮಸ್ಯೆಗಳ ಹಾಗೂ ಅವುಗಳ ಪರಿಹಾರಕ್ಕಾಗಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯ ಕುರಿತಾದ ಒಂದು ವರದಿ ಈಗ R5 news Nammora ಸುದ್ದಿಯಲ್ಲಿ ನೋಡೋಣ ಬನ್ನಿರಿ.
ಬಹುಬೇಗ ನಾವು ಆಗ್ತಾ ಇದ್ದೇವೆ. ಅದ್ರ ಜೊತೆಗೆ ಸಂಚಾರದ ಸಮಸ್ಯೆನೂ ಇರ್ತಕ್ಕಂಥ ರಸ್ತೆಗಳು ಅದೇ ರೀತಿ ಇದ್ದಾವೆ. ಅದನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಸಂಚಾರವನ್ನು ಸುಗಮಗೊಳಿಸೋದಕ್ಕೆ ತಮ್ಮ ಎಲ್ಲ ಸಲಹೆ ಸೂಚನೆಗಳು, ಅದರ ಜೊತೆಗೆ ನಮ್ಮ ಏನು ವ್ಯಾಪಾರಸ್ಥರು ತಮ್ಮ ವ್ಯಾಪಾರವನ್ನ ಮಾಡೋದಕ್ಕೆ ನಮ್ದೆಲ್ಲ ಸಂಪೂರ್ಣ ಸಹಕಾರ ಇದೆ. ಅದರ ಜೊತೆಗೆ ನಿಯಮಗಳನ್ನು ಸಹ ಪಾಲನೆ ಮಾಡಬೇಕು ಅಂತಂದೇಳಿ ನಮ್ಮಲ್ಲಿ ಒಂದು ಸವಿನಯ ಪ್ರಾರ್ಥನೆ. ಈ ಪ್ರತಿಯೊಂದು ಎಲ್ಲ ಇದರಲ್ಲೂ ಎಲ್ಲ ಅಂಗಡಿ ಮತ್ತು ಬೀದಿ ಬದಿ ವ್ಯಾಪಾರಿಗಳು, ಆಟೋ ಚಾಲಕರ ಯೂನಿಯನ್ನ ಕೆಲವರು ಪದಾಧಿಕಾರಿಗಳು ಬಂದಿದ್ದಾರೆ ಮತ್ತು ಪತ್ರಿಕಾ ಮಿತ್ರರು ಬಂದಿದ್ದಾರೆ. ಇದ್ರ ಬಗ್ಗೆ ನಾವು ಈಗೇನು ತಮ್ಮ ಒಂದು ಸಲಹೆ ಸೂಚನೆಗಳನ್ನು ಮಾನ್ಯ SP ಸಾಹೇಬರು ಇರ್ತಾರೆ, ಅವ್ರ ನೇತೃತ್ವದಲ್ಲಿ ಈ ಸಭೆಯನ್ನ ಏರ್ಪಡಿಸೋದಕ್ಕೆ ತಮಗೆ ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೆಳಿಗ್ಗೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳಲ್ಲಿ ಗ್ರಾಮೀಣ ಭಾಗದಿಂದ ಬರಂತ, ಬೆಳಿಗ್ಗೆ ಗ್ರಾಮೀಣ ಭಾಗದಿಂದ ಬರದಂಥ ರೈತರು ಕೂಡ ಬಂದಿರ್ತಾರೆ ಸರ್. ಆಮೇಲೆ ಸ್ಥಳೀಯ ನಾಗರಿಕರು ಕೂಡ ಅಲ್ಲಿ ವ್ಯಾಪಾರ ಮಾಡ್ತಾರೆ ಸರ್. 11 ಗಂಟೆ ಮಟ್ಟ ಅಲ್ಲಿ ಭಾಳಷ್ಟು ತೊಂದರೆ ಆಗ್ತೈತೆ ಸರ್. ಟ್ರಾಫಿಕ್ ಸಮಸ್ಯೆನೇ ಇದು, ನಮಗೂ ಅಲ್ಲೇ ವ್ಯಾಪಾರ ಆಗುತ್ತೆ ಸರ್. ಕೇವಲ 6 ಗಂಟೆಯಿಂದ 11 ಗಂಟೆ ಮಟ್ಟ ಮಾತ್ರ ವ್ಯಾಪಾರ ಇರ್ತದೆ ಸರ್. ಅದಾದ ನಂತರ ಅಲ್ಲಿ ಸಂಪೂರ್ಣವಾಗಿ ವ್ಯಾಪಾರ ಇರೋಂಗಿಲ್ಲ. ಯಾಕಂದರೆ ಬೆಳಗ್ಗೆ ಮಾರ್ಕೆಟ್ನಲ್ಲಿ ವ್ಯಾಪಾರ ಇರ್ತದೆ ಸರ್. ಒಂದನೇದು ಮೊದಲನೇದಾಗಿ ಸರ್. ಎರಡನೇ ವಿಚಾರ, ಚಿಕ್ಕೋಡಿಗೆ ಪೊಲೀಸ್ ಠಾಣೆಯಲ್ಲಿ ನಾವು ಗಮನಕ್ಕೆ ತಂದಿದ್ದೀವಿ ಸರ್. ಕುಡಿದು ಬಂದು ವ್ಯಾಪಾರ ಮಾಡೋರು ಅಲ್ಲಿ ನಮ್ಮವ್ರಿಗೆ ತೊಂದರೆ ಕೊಡ್ತಿದ್ರೆ ಭಾಳಷ್ಟು ಜನ ಬೀದಿ ಬದಿ ವ್ಯಾಪಾರ ಮಹಿಳೆಯರೇ ಅಲ್ಲಿ ಭಾಳಷ್ಟು ಜನ ಇರ್ತಾರೆ ಸರ್. ಅಲ್ಲಿ ಒಬ್ಬ ಮಹಿಳಾ ಪೇದೆ ಆಗಲಿ, ಒಬ್ಬರು ಯಾರನ್ನಾಗಲಿ ನಮಗೆ ಅಲ್ಲೊಂದು ಬದಿ ವ್ಯಾಪಾರ ನಗರಸಭೆಯಿಂದ ಪರವಾನಗಿ ಪಡೆದು ಸಂಚಾರಿ ಪೊಲೀಸರ ಗಮನಕ್ಕಿದ್ದು ಸರ್. ಎಲ್ಲ ರೀತಿಯಿಂದ ಇದ್ರೂ ಕೂಡ ಕೆಲವು ತಲ್ಲಿ ಮಾಮೂಲಿ ವಸೂಲಿ ಆಗ್ತಿದೆ ಸರ್. ಅದನ್ನು ನಾವು ಕೆಲವೊಂದು ಏನಾಗ್ತೈತೆ ಅಂದರೆ ಸರ್, ಅದನ್ನು ಹೇಳಿದರೆ ಅದು ಕಂಡು ಬರಂಗಿಲ್ಲ ಸರ್. ಕೊಡೋರು ಯಾರು ಹೇಳಲ್ಲ ಸರ್. ಸೂಕ್ಷ್ಮವಾಗಿ ತಾವೇ ಸ್ವಲ್ಪ ಗಮನಿಸಿ ಅದನ್ನು ಸೂಕ್ತ ಕ್ರಮ ಕೈಗೊಳ್ಬೇಕಂತ ಮನವಿ ಮಾಡ್ಕೊಂತೀವಿ ಸರ್ ಈ ಸಂದರ್ಭದಲ್ಲಿ.
ಚೇಂಬರ್ ಆಫ್ ಕಾಮರ್ಸ್ ಹೊಸಪೇಟೆ ಕಡೆಯಿಂದ ಎಲ್ಲ ನಮ್ಮ ಅಸೋಸಿಯೇಷನ್ ಪ್ರೆಸಿಡೆಂಟ್ಸ್ ಎಲ್ಲರೂ ಬಂದಿದ್ದಾರೆ ಈಗ ಈ ಮೀಟಿಂಗಿಗೆ.
ತಮ್ಮ ಹೆಸರು, ತಮ್ಮ ಹೆಸರು?
ಸೈಯದ್ ನಾಜಿಮುದ್ದೀನ್ ಅಂತ sir, Senior Vice President, Hospet Chamber of Commerce.
ಟ್ರಾಫಿಕ್ ರೂಲ್ಸ್ ರೆಗ್ಯುಲೇಷನ್ ಹಾಸ್ಪಿಟ್ಲಲ್ಲಿ ಚೆನ್ನಾಗಿ ನಡೀತಾ ಇದೆ. ಡಿಪಾರ್ಟ್ಮೆಂಟಲ್ಲಿ ಕಂಟ್ರೋಲ್ ಮಾಡಿದ್ದಾರೆ, ಕಾಣ್ತಾ ಇದೆ ಸರ್. ಬಟ್ ಸ್ಟಿಲ್ ಕೆಲವು ಪಾಯಿಂಟ್ನಲ್ಲಿ, ಎಸ್ಪೆಷಲಿ ಕಾಲ್ವೆ ರೋಡ್, ಕಾಲ್ವೆ ಹತ್ರ ISR ರೋಡ್ನಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇರುತ್ತೆ ಸರ್. ಸ್ಕೂಲ್ ಟೈಮ್ನಲ್ಲಿ ಮತ್ತು ಸಾಯಂಕಾಲ ಅಲ್ಲಿ ಒಂದು ಯಾರನ್ನ ಟ್ರಾಫಿಕ್ ಇದ್ದರೆ ಭಾಳ ಕಂಜೆಷನ್ ಆಗಿಬಿಡ್ತಾ ಇದೆ ಸರ್. ಇಲ್ಲಿ ಕಾಲ್ವೆ ಹತ್ರ, ISR road ಕಾಲ್ವೆ ಹತ್ರ ಆ ಪಾಯಿಂಟ್, ಸಾಗಿ ಮಾರ್ಕೆಟ್ ಹತ್ರ. ಹೌದು, ಬೆಳಗ್ಗೆ ಮತ್ತು ಸಾಯಂಕಾಲ ಸ್ವಲ್ಪ ಭಾಳ ಕಂಜೆಷನ್ ಆಗ್ತಾ ಇದೆ ಸರ್. ಸ್ವಲ್ಪ ಅದು.
ಡಿಸ್ಟ್ರಿಬ್ಯೂಟರ್ ಸಪ್ಲೈ ಹೆಂಗಿರ್ತದೆ ಅಂಗಡಿಗೆ ಅಂದರೆ, ಬೆಳಗ್ಗೆ 9ರಿಂದ ಸಾಯಂಕಾಲ 6 ಗಂಟೆ ಅಂಗಡಿ ತೆಗೆದೊತ್ತಲ್ಲಿ ನಾವು ಸಪ್ಲೈ ಮಾಡಬೇಕಾಗತ್ತೆ. ನಮ್ಮ ಯಾವ ದೊಡ್ಡ ವೆಹಿಕಲ್ಸ್ ಇರಲ್ಲ. FMCG Distributors Association consumer product ಬರುತ್ತೆ ಸರ್. ಸಣ್ಣ ಸಣ್ಣ ವೆಹಿಕಲ್ಸ್ ಸರ್ ಬರೋದು. ಟಾಟಾ ಏಸ್ ದೋಸ್ತ್ ಬರುತ್ತೆ. ದಯಮಾಡಿ ಏನಾಗ್ತಾ ಇದೆ, ಸ್ವಲ್ಪ ಪೆನಾಲ್ಟಿ ತಪ್ಪಲ್ಲ ಸರ್, ಡಿಪಾರ್ಟ್ಮೆಂಟ್ ಇದೆ, ಪೆನಾಲ್ಟಿ ತಪ್ಪು ಅಂತ ನಾನು ಹೇಳ್ತಿಲ್ಲ. ಸ್ವಲ್ಪ ಲಿಬರಲ್ ಮಾಡಿ ನಮ್ಮಲ್ಲಿ ನಾನು ಇನ್ಸ್ಟ್ರಕ್ಷನ್ ಕೊಟ್ಟು ಸೈಡಲ್ಲಿ ಇಟ್ಕೊಂಡು ನಾವು ಸಪ್ಲೈ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ರಿ. ಇಲ್ಲ ಅಂದ್ರೆ ಏನಾಗುತ್ತೆ, ತುಂಬ ಜನ ಭಾಳ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ. ಹಂಗಾಗಿ ಇದೊಂದೊಂದು ರಿಕ್ವೆಸ್ಟ್.
ಇರ್ತವೆ ಸರ್. ಆಮೇಲೆ ಏನಾಗ್ಬಿಡುತ್ತೆ, ಎರಡು ಲೈನ್ ಆಗಿಬಿಡುತ್ತೆ ಸರ್. ಆ ವೈಟ್ ಲೈನ್ ಹಾಕಿರ್ತಾರಲ್ಲ ನೀವು, ಎರಡು ಲೈನ್ ಆಗಿಬಿಡಿ, ಎರಡು ಲೈನ್ ಹೊರಗಡೆ ಬಂದಾಗ ಪೆನಾಲ್ಟಿ ಹಾಕ್ತಾರೆ ಸರ್. ಸರಿ ಸರ್, ಓಕೆ, ಆದ್ರೆ ಜಾಗ ಇಲ್ಲ ಸರ್. ದಯವಿಟ್ಟು ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ. ಪಾರ್ಕಿಂಗ್ ಮೇನ್ ಬಜಾರ್ನಲ್ಲಿ ಎಲ್ಲಿ ಪಾರ್ಕಿಂಗ್ ಇಲ್ಲ ಸರ್.
ಎಸ್ಪೆಷಲಿ ನಮಗೆ ಬರ್ತಕ್ಕಂಥ ಕಸ್ಟಮರ್ಸ್ ಫೋರ್ ವೀಲರ್ಸ್ನಲ್ಲಿ ಬರ್ತಕ್ಕಂಥವರಿಗೆ ನೀವು ಕೃಷ್ಣ ಪ್ಯಾಲೇಸ್ ಪಕ್ಕಿಗೆ ಕಾಸ್ಮೋಪಾಲಿಟನ್ ಕ್ಲಬ್ ಮುಂದೆ ಕಾರ್ ಪಾರ್ಕಿಂಗ್ ಬಿಟ್ಟರೆ ಮತ್ತೆ ಇಲ್ಲಿ ಶಾರದಾ ಬುಕ್ ಸ್ಟಾಲ್ ಕಾರ್ನರ್ವರೆಗೂ ಎಲ್ಲಿ ಕಾರ್ ಪಾರ್ಕಿಂಗ್ ಇಲ್ಲ ಸರ್.
ಸರ್, ನಿಜವಾಗ್ಲೂ ಅಂದರೆ ಇತ್ತೀಚಿನ ದಿನಗಳಲ್ಲಿ ಸಂಚಾರ ಚೆನ್ನಾಗಿ ನಡೀತಾ ಇದೆ. ಆದರೆ ಕೆಲವು ಕುಂದುಕೊರತೆಗಳಿದಾವೆ ಸರ್. ಈಗ ಇವ್ರು
ನಿಂದಿರ್ಸ್ತಾರ, ಅದ್ರ ಮುಂದ್ಗಡೆ ಇನ್ನ ರೋಡಿನ ಮ್ಯಾಗ ಇನ್ನೊಂದು ವೆಹಿಕಲ್ ಬಂದ್ಬಿಡ್ತೈತೆ. ಹೀಗಾಗಿ ಎಲ್ಲರಿಗೆ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ಏನ್ ಮಾಡ್ಬೇಕು ಅಂತೇಳಿ ನಗರಸಭೆ ಆಯುಕ್ತರಿಗೆ ಒಂದ್ಸಲ.
ಅಧ್ಯಕ್ಷರು ಹೊಸಪೇಟೆ ಸರ್. ಅಲ್ಲಿ ನಮ್ಮ ಚಲವಾದಿಕೆರೆ ಹತ್ರ ಮಾರ್ಕೆಟ್, ತರಕಾರಿ ಮಾರ್ಕೆಟ್ ಇದೆ. ತರಕಾರಿ ಮಾರ್ಕೆಟ್ ಹತ್ರ opposite fish market, mutton market ಎಲ್ಲ ಇದೆ. ಸೊ ಅಲ್ಲಿ ಸಂಡೇ ದಿನ ಏನಾಗುತ್ತಂದ್ರೆ.
ಜಾಯಿಂಟ್ ಸೆಕ್ರೆಟರಿ ನಾನು. ಸನ್ಮಾನ್ಯ ಅಧಿಕಾರಿಗಳಿಗೆ ಒಂದೇ ಕೇಳ್ಕೊಳ್ತಾ ಇದ್ದೀನಿ. ಎಷ್ಟೋ ಜಾಗಗಳು, ಗೌರ್ಮೆಂಟ್ ಜಾಗಗಳು ಹಾಗೆ ಖಾಲಿ ಇದೆ. ಎಕ್ಸಾಂಪಲ್, ನಮ್ಮ ಮುನ್ಸಿಪಾಲ್ಟಿ ಎದುರಿಗೆ, ಅಂದರೆ ಟೌನ್ ರೀಡಿಂಗ್ ರೂಮ್ ಪಕ್ಕಕ್ಕೆ ಅಲ್ಲಿ ಜಾಗ ಖಾಲಿ ಇದೆ. ಅದು ಮೊದಲೇ ಅದನ್ನೊಂದು ತರಕಾರಿ ಮಾರ್ಕೆಟ್ ಮಾಡ್ಬೇಕಂತಂದ್ರೆ ಅದು.
ವಾದ ಚರ್ಚೆಯನ್ನು ಮಾಡಿದರು. ನಮ್ಮ ಸಿಟಿ ವ್ಯಾಪ್ತಿಯಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಒಂದು ಬಿಲ್ಡಿಂಗ್ ನಿಯಮಾವಳಿಗಳು ಮಾಡಿರ್ತಾರೆ, ಬಿಲ್ಡಿಂಗ್ ಬೈಲಾಸ್ ಮಾಡಿರ್ತಾರೆ. ಅವ್ರು ಮಾಡೋ ಉದ್ದೇಶ ಏನು ಅಂದರೆ, ಸಿಟಿ ವ್ಯಾಪ್ತಿಯಲ್ಲಿ ಜನದಟ್ಟಣೆ ಜಾಸ್ತಿ ಆಗ್ತಾ ಇದೆ, ವೆಹಿಕಲ್ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ. ಕಮರ್ಷಿಯಲ್ ಏರಿಯಾದಲ್ಲಿ ಅದು ಆಗಬಾರ್ದು ಅನ್ನೋದಾದರೆ, ಹೊಸದಾಗಿ ಏನೇ ಕನ್ಸ್ಟ್ರಕ್ಷನ್ ಮಾಡಿದ್ರು ಅವರು ಇದಕ್ಕೆ ಏನು ವೆಹಿಕಲ್ ನಿಲುಗಡೆಗೆ, ವಾಹನ ನಿಲುಗಡೆಗೆ ಏನು ವ್ಯವಸ್ಥೆ ಬೇಕು, ಅದು ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ, ಅವರ ಅಂಗಡಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ಬಂದಂಥ ಜನಗಳಿಗೆ ವಾಹನ ನಿಲುಗಡೆ ವ್ಯವಸ್ಥೆನೇ ಅವರೇ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಅದು ಸೆಲ್ಲರಲ್ಲಾಗಲಿ ಅಥವಾ ನೆಲಮಾಡಿ ಆಗಲಿ ಪಾರ್ಕಿಂಗ್ ವ್ಯವಸ್ಥೆಗೆ ಅಂತೇಳಿ ನಾವು ಎಲ್ಲ ಲೈಸೆನ್ಸ್ ಕೊಡೋದು ಮತ್ತು ಅದನ್ನು ನೀವು ಲೈಸೆನ್ಸ್ ಕೊಟ್ಟು ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ಲಿ ಅನ್ನೋದು ಉದ್ದೇಶ. ಬಿಲ್ಡಿಂಗ್ ಬೈಲಾದಲ್ಲಿ ನಮ್ಮ ಪ್ಲಾನ್ ಅಪ್ರೂವಲಲ್ಲಿ ಅದೆಲ್ಲ ಹಂಗೆ ಬಂದಿರುತ್ತೆ.
ಆದ್ರೆ ಎಲ್ಲರೂ ನಿಮ್ಮವರೇ. ನಮ್ಮ ಈ ಚೇಂಬರ್ ಆಫ್ ಕಾಮರ್ಸ್ ಅಲ್ಲಿ ಬಹಳಷ್ಟು ಜನ
9, 9:30 ಮೇಲೆ ಸರ್. ನಾವು ಸಪ್ಲೈ ಮಾಡೋದು ಶಾಪ್ಗೊಂದೇ. ಅದು ಹೆಂಗಂದ್ರೆ ಲೋಡ್ ಗಟ್ಟಲೆ ಇರೋಲ್ಲ ಸರ್, ಒಂದು ಬಾಕ್ಸ್ ಇರುತ್ತೆ. 2 ನಿಮಿಷದಿಂದ 3 ನಿಮಿಷದಲ್ಲಿ ಎಲ್ಲರೂ ಕೊಟ್ಕೊಂತ ಹೋಗ್ತಾ ಇರ್ತಾರೆ ಸರ್. ಶಾಪ್ ಕ್ಲೋಸ್ ಆದಾಗ ನಾವು ಸಪ್ಲೈ ಮಾಡೋಕ್ಕಾಗಲ್ವಲ್ಲ ಸರ್.
ಶಾಪ್ ಕ್ಲೋಸ್ ಆದಾಗ?
ಹೌದು, ಈಗ ರಿಟೇಲ್ ಶಾಪ್ ಓಪನ್ ಸರ್, ಮಧ್ಯಾಹ್ನ ಒಂದೊಂದುವರೆ ಬಾಗ್ಲಾಗ್ತದೆ.
ಮಧ್ಯಾಹ್ನ ಮಾಡ್ಬೋದಲ್ಲ? ತಮಗೆ ನಂಬಿಕೆ ಇರಲಿ, ನಾನು ಏಜೆನ್ಸಿ ಬಿಸಿನೆಸ್ ಮಾಡಿ ಬಂದಿದ್ದೀನಿ. ನಾನು ಸೈಕಲಲ್ಲಿ ಹೋಗ್ತಾ ಇದ್ದೆ ಚಿಕ್ಕಮಗಳೂರು ಇದರಲ್ಲಿ. ನನಗೆ ಅದರ ಅನುಭವ ಸಂಪೂರ್ಣವಾಗಿದೆ. ಸೊ ನಾನು ಏನು ಮಾಡ್ತಿದ್ವಿ, ಬೆಳಗ್ಗೆ ಹೋಗಿ ಆರ್ಡರ್ಸ್ ತರ್ತಿದ್ವಿ, ಮಧ್ಯಾಹ್ನ ಹೋಗಿ ಡೆಲಿವರಿ ಮಾಡಿಸ್ತಾ ಇದ್ವಿ, ಸಾಯಂಕಾಲ ಹೋಗಿ ಕಲೆಕ್ಷನ್ ಮಾಡ್ತಾ ಇದ್ವಿ. ನಿಮ್ಮ ಮೂರೇ ತಾನೇ ಮಾಡೋದು? ನಮಗೆ ಪರಿಚಯ ಇದೆ ಅದು, 2 ವರ್ಷ ಮಾಡಿದೀವಿ ನಾವು. ಅಲ್ಲ, ನಾನು ಇದು ಮಾಡ್ಕೊಳ್ಲಿಕ್ಕೆ ಅಂತಲ್ಲ, ನಾವು ಎಲ್ಲಿ ಅದು ಇದೇ ಸಮಸ್ಯೆ ಅಂತೇಳಿ ನಾವು ಅದಕ್ಕೆ ಒಂದು ನುಳ್ಸ್ಕೊಳಕ್ಕಾಗಲ್ಲ. ಈಗ ನೀವು ಒಂದು ಶಾಪ್ನ ನೀವೇನ್ ಮಾಡ್ತೀರಿ, ಫ್ಯೂಯಲ್ನ ಸೇವ್ ಮಾಡೋಕ್ಕೋಸ್ಕರ ಟೂ ವೀಲರ್ಸ್ನ ಕಳ್ಸಲ್ಲ, ಫೋರ್ ವೀಲರ್ಸ್ನ ತಗೊಂಡು ಹೋಗ್ತೀರಿ. ಒಂದ್ಸಲಿ ತಗೊಂಡು ಹೋದ್ರೆ ಎಲ್ಲಾರನ್ನೂ ಲೋಡ್ ಮಾಡ್ಕೊಂಡು ಶಾಪ್ ಟು ಶಾಪ್ಗೆ ಹೋಗಿ ಅನ್ಲೋಡ್ ಮಾಡ್ತಾ ಹೋಗ್ತೀರಿ.
ಹೌದು ಸರ್, ಹೌದು.
ಸೊ ಅಂತ ಟೈಮ್ನಲ್ಲಿ ಈ ಸಮಸ್ಯೆ ಉಂಟಾಗಿ ಆಗುತ್ತೆ. ನೀವೇನ್ ಮಾಡ್ಬೋದು, ಅದನ್ನ ಮಧ್ಯಾಹ್ನದ ಟೈಮ್ಗೆ ಬೇಕಾದ್ರೆ 12 ಓ ಕ್ಲಾಕ್ ಇಂದ 1 to 4 better time.
ಇಲ್ಲ, ಒಂದು ರಿಕ್ವೆಸ್ಟ್, ಕೆಲವೊಂದು ಪಾರ್ಕಿಂಗ್ ಪ್ಲೇಸ್ ಇಲ್ಲಿಂದ ನಿಲ್ಸ್ಕೊಂಡು ತೊಗೊಂಡು ಹೋಗ್ರಿ ಅಂತ ಹೇಳಿದ್ರೆ ಅದು ಸ್ವಲ್ಪ ನಮ್ಗೆ ಅನುಕೂಲ ಆಗುತ್ತೆ.
ಪಾರ್ಕಿಂಗ್ ಪ್ಲೇಸಸ್ ಇದ್ದೇ ಇರುತ್ತಲ್ಲ, ಅಂತ ಕಡೆನೂ ಬೇಕಾದ್ರೆ ಇಳಿಸಿ ನೀವು ತಗೊಂಡು ಹೋಗುವಂತ ವ್ಯವಸ್ಥೆ ಮಾಡ್ಕೋಬಹುದು. ಎಲ್ಲರಿಗೂ ತಿಳಿಸ್ತೀವಿ, ಟೂ ವೀಲರ್ಸ್ನ ಪಾರ್ಕಿಂಗ್ ಎಲ್ಲೆಲ್ಲಿ ಮಾಡಬೇಕು, ಫೋರ್ ವೀಲರ್ಸ್ನ ಪಾರ್ಕಿಂಗ್ ಎಲ್ಲೆಲ್ಲಿ ಮಾಡಬೇಕು ಅಂತ ಈಗಾಗಲೇ ನೋಟಿಫಿಕೇಶನ್ ಆಗಿದೆ. ಸೊ ಇದು ಜನಸಂಖ್ಯೆ ಬೆಳೆದಾಗೆ ವಾಹನಗಳು ಕೂಡ ಜಾಸ್ತಿ ಆದಾಗೆ ಸೊ ನಮ್ಮ ಇದು ಪಾರ್ಕಿಂಗ್ ಸ್ಥಳಗಳು ಕೂಡ ಜಾಸ್ತಿ ಆಗ್ಬೇಕಾಗತ್ತೆ. ಸೊ ಈಗ ನಮ್ಮ ಟ್ರಾಫಿಕ್ ಟೀಮು ಬಹಳ ಅವರು ಕೂಡ ಸಾಕಷ್ಟು ಈ ವಿಚಾರದ ಬಗ್ಗೆ ನಮಗೆ ಗಮನಕ್ಕೆ ತಂದಿದ್ರು. ಇದಾದ್ಮೇಲೆ ನಾವು ಪ್ರತಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ಸುಮಾರು ಏನಿಲ್ಲ ಅಂದ್ರೆ ಇಲ್ಲಿ ಹೊಸಪೇಟೆಯಲ್ಲಿರುವಂಥ ಎಲ್ಲಾ ನಗರಗಳಲ್ಲಿರುವಂತಹ ಎಲ್ಲಾ ಕಾಲೇಜುಗಳಿಗೆ ಕ್ಲಾಸಸ್ ನಡೆಯುವಂತ ಮಧ್ಯದಲ್ಲಿ ಹೋಗಿ ಆ ಬೈಕ್ಗಳನ್ನ ಸೀಸ್ ಮಾಡುವಂತ ಕೆಲಸ ಈಗಾಗಲೇ ಆಗಿದೆ. ಸಾಕಷ್ಟು ಸಲ ಆಗಿ ಸುಮಾರು ಹೆಚ್ಚು ಅಂದ್ರೆ ಸ್ಕೂಲ್ಸ್ 26 ವೆಹಿಕಲ್ಗಳನ್ನ ಸೀಸ್ ಮಾಡಿ ಕೋರ್ಟಿಗೆ ರೆಫರ್ ಮಾಡಿದೀವಿ. ಅಂಡ್ ಅವರು ಎರಡು ವಿಚಾರ ಇದ್ರೊಳಗೆ, ಒಂದು ಮೈನರ್ಸ್ ಗಾಡಿ ಓಡಿಸ್ತಾ ಇದ್ರೆ ಅವ್ರ ತಂದೆ ತಾಯಿಗೆ, ಯಾರು ಆ ಗಾಡಿ ಮಾಲೀಕರಿದ್ದಾರೆ ಅವ್ರಿಗೆ ಪನಿಷ್ಮೆಂಟ್ ಆಗತ್ತೆ. ಹೌದು,
25,000 ದಂಡ.
ಇದು ಒಂದು. ಎರಡನೇದು, ಅವ್ರ ಮುಂದೆ DL ಪಡಿಲಿಕ್ಕೆ ಕೂಡ ಅವರಿಗೆ ರಿಸ್ಟ್ರಿಕ್ಷನ್ಸ್ ಆಗುತ್ತೆ. ಸೊ ಇವೆರಡು ಕೂಡ ಇನ್ನು ಮುಂದಿನ ದಿನಗಳಲ್ಲೂ ಅದು ಕಾಲೇಜಿನ ವಿಸಿಟ್ ಮಾಡಿ ಮಾಡಿಸುವಂತ ಕೆಲಸನ ನಾವು ಮಾಡ್ತೀವಿ.
ಕಂಪಲ್ಸರಿ ನೀವು CC camera ಇಡಲೇಬೇಕು. ಯಾಕಂದ್ರೆ ನೋಡಿ, ನಾನು ಮಂಗಳೂರಿಂದ ಇಲ್ಲಿ ಬಂದಿದ್ದೀನಿ. ಮಂಗಳೂರಲ್ಲಿ ಕಳ್ತನ ಮಾಡಿ ತಪ್ಪಿಸೋಳಕ್ಕೆ ಸಾಧ್ಯನೇ ಇಲ್ಲ. ಯಾವ ಬಜಾರ್ದಲ್ಲಿ ಹೋದ್ರು, ಯಾವ ಸಂದೆಲ್ಲ ಓಣಿಯಲ್ಲಿ ಹೋದ್ರು, ಪ್ರತಿಯೊಬ್ಬರ ಮನೆ ಮುಂದೆ CC
ಈ ಸಭೆಗೆ ಮಾನ್ಯ DYSP ಸಾಹೇಬರಾದ ಶ್ರೀ ಮಂಜುನಾಥ್ ಅವರು, ಸಂಚಾರಿ ವಿಭಾಗದ ಶ್ರೀ ಹುಲ್ಗಪ್ಪನವರು, ಅನೇಕ ಪೊಲೀಸ್ ಸಿಬ್ಬಂದಿಗಳ ಜೊತೆ ನಗರಸಭೆಯ ಪೌರಾಯುಕ್ತರಾದ ಶ್ರೀ ಚಂದ್ರಪ್ಪನವರು ಭಾಗವಹಿಸಿದ್ದರು.
ಸರ್, ಮೂರನೇದು ಬಂದ್ಬಿಟ್ಟು ಇಲ್ಲಿ ಪುನೀತ್ ರಾಜ್ಕುಮಾರ್ ಸರ್ಕಲ್ ಸರ್. ಇಲ್ಲಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಮತ್ತು
R5 news, Nammora Suddi, Hosapete, Vijayanagara ಜಿಲ್ಲೆ.